ಯಂತ್ರದ ಹೆಸರಿದ್ರು ನಮಗ್ ಬಂದಿಲ್ರಿ ಅಣ್ಣ. ಯಾಕಂದ್ರ ದೊಡ್ಡ ದೊಡ್ಡ ಮಂದಿ ಇದ್ರಂದ್ರ ಅವ್ರಿಗೆ ಹಾಕ್ತಾರೆ. ದೊಡ್ಡ ದೊಡ್ಡ ಮಂದಿ ಇರ್ಲಿಕ್ಕಂದ್ರ ಹಾಕಂಗಿಲ್ಲ. ಯಾಕಂದ್ರ ನಮ್ಗೆ ಏನು ಹಾ ರೀ, ಮತ್ತ್ ನಮ್ಗೆ ಏನ್ ಮಾಡ್ಬೇಕು ಹೇಳ್ರಿ ನಾವು ನೋಡೋಣ.
ನೀವು ಲಿಸ್ಟ್
ಆ ಹೆಣ್ಮಕ್ಳ ಗೋಳು ನೋಡಿದ್ರೆ ಎಂಥವರಿಗೂ ಕೂಡ ಅಯ್ಯೋ ಅನ್ಸುತ್ತೆ. ಹೊಲಿಗೆ ಯಂತ್ರ ಕೊಡ್ತೀನಿ ಅಂತ ಕರೆದು ಅವಮಾನ ಮಾಡಿದ್ರು. ಪುರಸಭೆ ಕಚೇರಿಗೆ ಬೀಗ ಜಡಿದು ಪ್ರತಿಭಟನೆ ಮಾಡ್ತಾ ಇರುವ ಮಹಿಳೆಯರು ಹೊಲಿಗೆ ಯಂತ್ರ ನೀಡ್ತೀವಿ ಅಂತೇಳಿ 200 ರೂಪಾಯಿ ಪಡೆದುಕೊಂಡಿದ್ದಾರೆ.
ಯಂತ್ರ ಲಿಸ್ಟ್ ಬರ್ಯಾಗ ಎಷ್ಟೋ ಮಂದಿಗೆ ಮಾಡ್ಯಾರ.
ಎಟ್ಟೆಟ್ಟು ತೊಗೊಂಡಾರ್ರಿ?
200-200 ರೂಪಾಯಿ ತಗೊಂಡಾರ.
ಯಾರ್ ತಗೊಂಡಾರ?
ಆಗ ಅನ್ಬೇಕ್ರಿ.
ಯಾರ್
ಮನ್ಯಾಗ ಐದು ಮಂದಿ ಜನ ಇಲ್ಪ ಒಂದ ಬರ್ತೈತಿ.
ರೊಕ್ಕ ಯಾರು ಆಫೀಸರ್ಸ್ ತೊಗೊಂಡಾರ, ಮೆಂಬರ್ಗಳು ತೊಗೊಂಡಾರ್ರಿ?
ಅದ್ ನಮ್ಗ್ ಗೊತ್ತಾಗಲ್ಲ, ನಾವು ಸಾಲಿ ಕಲ್ತಿಲ್ರಿ. ಇಲ್ಲಿ ಬಂದ್ ಅರ್ಜಿ ಕೊಟ್ಟು ಹೋಗಿರಿ ನಾವು.
ಇಲ್ಲೇ ತಗೊಂಡಾರ?
ಹಾ, ಇಲ್ಲೇ ತಗೊಂಡಾರ.
ಪುರಸಭೆ ಒಳಗೆ ತಗೊಂಡಾರ?
ಹಾ, ಇಲ್ಲೇ ಆಗೈತ್ರಿ ಅದು.
ಒಂದ್ ಅರ್ಜಿಗೆ 200 ರೂಪಾಯಿ ತಗೊಂಡಾರ?
200 ರೂಪಾಯಿ ತಗೊಂಡಾರ್ರಿ.
ಮುಗಳಕೋಡ ಪುರಸಭೆಯಲ್ಲಿ ಮಹಿಳೆಯರ ಅಸಹಾಯಕ ಸ್ಥಿತಿ. ಮುಗಳಕೋಡ ಪುರಸಭೆಯಿಂದ ಮುಖ್ಯಮಂತ್ರಿ ಅಮೃತ ನಗರೋತ್ಥಾನ ಕಾರ್ಯಕ್ರಮದಲ್ಲಿ ಎಡವಟ್ಟು. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಕೋಡ ಪಟ್ಟಣ ಕಾರ್ಯಕ್ರಮದಲ್ಲಿ ಹೊಲಿಗೆ ಯಂತ್ರ ನೀಡುವುದಾಗಿ ಹೇಳಿದ್ದ ಪುರಸಭೆ ಮುಖ್ಯಾಧಿಕಾರಿ. ಹೀಗಾಗಿ ನೂರಾರು ಸಂಖ್ಯೆಯಲ್ಲಿ ಮುಗಳಕೋಡ ಪುರಸಭೆ ಆವರಣದಲ್ಲಿ ಸೇರಿದ್ರು ಮಹಿಳಾ ಮಣಿಗಳು. ಹೊಲಿಗೆ ಯಂತ್ರ ಕೊಡುವ ಲಿಸ್ಟ್ನಲ್ಲಿ ಹೆಸರು ಬಿಟ್ಟು ಹೋಗಿದ್ದಕ್ಕಾಗಿ ಆಕ್ರೋಶಗೊಂಡಿದ್ದಾರೆ ಮಹಿಳೆಯರು. ಪುರಸಭೆ ಸದಸ್ಯರನ್ನ ಹಾಗೂ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಚಳಿ ಬಿಡಿಸಿದ್ದಾರೆ ಮಹಿಳೆಯರು. ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣ. ಸ್ಥಳಕ್ಕೆ ಹಾರುಗೇರಿ ಪೊಲೀಸರ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ.
ಯಾಕೆ ನೀವು ಕುಡ್ರಿ, ಯಾರು ಹೇಳ್ಬೇಡಿ. ರಾಜಕೀಯ ಮಾಡತ್ತಾರ.
ವಾರ ನಾವು ಹೊಲಿ ಕಾಯತ್ತೀವಿ, ಯಂತ್ರ ಬರ್ತಾವತ್ತಂದ. ಈಗ ಬಂದ್ ಮಾಡಕ್ ಕೂತಾರ. ನಾವ ಯಾರು ಮಾತು ಕೇಳೋದ್ ಬೇಡ. ಇನ್ ರಾತ್ರಿ 10 ಆದ್ರೂ ನಾವು ಹೋದ ಒಯ್ಯಾರ. ಎಲ್ಲಿದ್ರು ಸರಳ ಬಂದ ನಮ್ಮ ಮನಿ ಮನಿಗೆ ಹೆಂಗ್ ಓಟ್ ಕೇಳಕ್ ಬರ್ತೀವಿ ನೋಡ, ಹಂಗ ಸರಳ ಈಗ ಬಂದ್ ಸರಳ ಕೊಟ್ರಿ ನಿಮ್ ಜನ ಫೋನ್ ಮಾಡ್ತೈತಿ. ಇಲ್ಲ ಪಂಚಾಯತಿ
ಯಾರು ಪೆಂಡಿಂಗ್ ಇಡ್ರಿ, ಪೆಂಡಿಂಗ್ ಇಡ್ರಿ, ಮಂದಿನ ಒಳಗೆ ಕಳಿಸ್ಬೇಡ್ರಿ, ಕೊಟ್ಟು ಬಿಡ್ ನಾವು.
ಮೀಟಿಂಗ್
ಯಾರು ಬಿಡ್ತಾರೆ? ಎಲ್ಲ
ಅವ್ರ ಮತ್ತೆ ಹಿಂದ್ಗಡೆ
ಯಾರು?
ಇನ್ನೊಂದ್ ಏನಾಗೈತೆ ಗೊತ್ತೈತ್ರಿ?
ಪೆಂಡಲ್ ಈಗ ಕ್ಯಾನ್ಸಲ್ ಆಯ್ತು. ಏ ಮೈಕ್ ಅಧ್ಯಕ್ಷ ಕರೀಪ.
ಫೈನಲ್ ಮಾಡ್ರಿ.
ಪ್ರೋಟೋಕಾಲ್ ಪ್ರಕಾರ ಚಲೋ.
ಕಾರ್ಯಕ್ರಮ ಕ್ಯಾನ್ಸಲ್ ಅಂತ ಮಾಡ್ರಿ.
ಗಾಡಿ ತಗೊಂಡು. ಗಾಡಿ ಅನೌನ್ಸ್ಮೆಂಟ್ ಮಾಡ್ರಿ, ಪೆಂಡಲ್ ಮತ್ ಈಗ ಹೆಂಗ್ ತಾರತಮ್ಯ ಆತದ?
ವಿಚಾರ ಮಾಡ್ಬೇಕ್ರಲ್ಲ.
ಈಗ ಹೆಂಗ್ ಡಬಲ್ ಅದ ಹೆಸರ?
ಏನ ಅವ್ರಿಗೆ ಸ್ಯಾಂಕ್ಷನ್ ಆಗ್ಯಾವ, ಅವ್ರಿಗೆಲ್ಲ ಸ್ಯಾಂಕ್ಷನ್ ಆಗ್ಯಾವ ಅಂತೇಳಿ ಎಲ್ಲ ಹೇಳೈತ್ರಿ. ಏನ್ ಬಂದ ಅವ್ರಿಗೆ?
ಈಗ ಏನ್ ಮಾಡ್ರಿ? ಇನ್ಕದಾಗ ಏನ್ ಮಾಡ್ರಿ?
ಈಗ ಬಂದು ನೀವು ಕಾರ್ಯಕ್ರಮ ಇಟ್ಟೆಲ್ಲ ಖರ್ಚು ಮಾಡಿ ಎಲ್ಲರಿಗೂ ನೋಟಿಸ್ ಕೊಟ್ಟ ಎಲ್ಲರಿಗೂ ಹೇಳಿ ಈಗ ಫಲಾನುಭವಿ ತಾರತಮ್ಯ ಆಗೈತೆ ಅನ್ನೋದು ತಪ್ಪಾಕೈತಿ. ಇನ್ಕತಕ ನಿಮಗೆ ವ್ಯವಹಾರ ಅವಕಾಶ ಇತ್ತ 2022, 2023, 2024, 2025 ಮೂರು ಆಯ್ತಂದ್ರ ಯಾರ್ಯಾರು ಫಲಾನುಭವಿಗಳು ಡಬಲ್ ಆಗ್ಯಾವ ಮಾಡ್ಯಾವ ಅಂತಂದ್ರ
ನಾವ್ ಅದರಿ, ಅದು ಯಾಕೆ ಆತು ಏನಾತು ಚರ್ಚೆ ಮಾಡೋಣ. ಅದಕ್ಕೆ ನಿಮ್ಗೆ 10 ನಿಮಿಷ ಎಲ್ಲರೂ ಮೆಂಬರ್ಗಳು, ಹೊರಗಿನವ್ರು ಬೇಡ. ನಾವು 23 ಮಂದಿ ಮೆಂಬರ್ ಅದು ಕೂತು ಚರ್ಚೆ ಮಾಡೋಣ. ಚರ್ಚೆ ಮಾಡಿ ಹೇಳೋಣ. ಚರ್ಚೆ ಮಾಡಿ ನಾವು ಹೇಳೋಣ್ರಿ, ಎಲ್ಲರೂ ಕೂಡಿ ಹೇಳೋಣ, ಚರ್ಚೆ ಮಾಡಿ.
ಅವ್ರನ್ನ ನಾವೇನ್ ಪೊಲೀಸ್ ಮೀಟಿಂಗ್ ಮಾಡ್ರೆ ಹೆಂಗ ಆಕತ್ರಿ?
ನಾ ಏನ್
ಬೇಕ್ರಿ ನಮ್ಗೆ. ಯಾರು ಏನ್ ಮಾಡ್ತಾರ ಮಾಡ್ರಿ, ನಾವ್ ಇಲ್ಲೇ ಕುಂತೀವ್ರಿ. ಹಾ, ಬೇಕ್ರಿ ನಮ್ಗೆ. ಮೈಕ್ ಯಾಕ್ ಬಂದ್ ಮಾಡ್ತಾರ ಆಗ್ಲೆಲ್ಲ ರೀ? ಮೈಕ್ ಅದ್ರ ಸಂಬಂಧ ಬಂದ್ ಮಾಡ್ತಾರ ಕೇಳತ್ತನ್ರಿ ನಾ. ಏನ್ ಮಾಡ್ತಾರ್ರಿ ಅಣ್ಣ? ಹಾ, ಮತ್ತೆ ಕಾಲ್ ಅಲ್ಪ ಐತ್ರಿ, ಗಾಡಿ ಬಂದಿಲ್ರಿ. ನಮ್ಗ್ ಏನ್ ಬಂದಿಲ್ರಿ? ಇವ್ರ್ ಯಾಕ್ ನಮ್ಗ್ ಅನ್ಯಾಯ ಮಾಡತ್ತಾರ್ರಿ? ಹಾ, ಮತ್ತೆ ಅದು ಹಾಕ್ ಚಾಲು ಮಾಡಕ್ ಹೇಳ್ತಾರ್ರಿ ಸರಳ. ಹಾ ರೀ, ನಮ್ಗೆ ಏನ್ ನಾವ್ ಏನ್ ಎದಕ್ಕೆ ಕಾಲ್ ಹರ್ಕೊಂಡ್ ಕೂತಿದೀವ್ರಿ? ಅಲ್ರಿ? ಮೈಕ್ ಚಾಲು ಮಾಡಕ್ ಯಾರು ಸರಳ ಹೋತನ ಮತ್ತ.
ನಿಮ್ಮಂತವ್ರಿಗೆ
ನಮಗೊಂದ್ ಗಾಡಿನೂ ಬಂದಿಲ್ರಿ ಪುರಸಭೆದಿಂದ ರೀ. ಏನ್ರಿ ಮನಿನೂ ಇಲ್ರಿ ನಮಗ್, ಮನೆ ಕಿತ್ತು ಹೋಗದಾರ್ರಿ. ಇರೋದೊಂದ್ ಮಗಾರ ನನ್ನ ಯಜಮಾನ್ ತೀರ್ಕೊಂಡಾರ್ರಿ. ನಮಗ ಏನು ಸವಲತ್ತು ಇಲ್ರಿ ಸರ್ಕಾರದಿಂದ ರೀ. ನಮಗ ಏನೇನ ನಾ ನಿಮ್ಗೆ ನ್ಯಾಯ ಅಂತ ದೊರಕಿಸ್ಕೊಡ್ತೀವಿ. ನಾವ್ ಇಲ್ಲೇ ಕುಂತೀವಿ.
ಇಲ್ಲಿ ಯಾವ ಕಾರಣಕ್ಕಾಗಿ ಬಂದಿದ್ರಿ? ಯಾವ ಕಾರಣಕ್ಕಾಗಿ ಬಂದಿದ್ರಿ ಇಲ್ಲಿ ನೀವು?
ಕೊಟ್ಟದ್ರಿ ಅಣ್ಣ, ನಮಗ್ ಎಲ್ಲಾ ಲಿಸ್ಟ್ ತೆಗೆದು ಹೋಗತ್ರ ಅಂದ್ರ ಲಿಸ್ಟ್ನಾಗ ಹೆಂಗ್ ಬರ್ತೈತ್ರಿ?
ಆ ಹೆಸರೊಳಗೆ ಇಲ್ರಿ ನಿಮ್ಗೆ.
ಹಾ, ಮತ್ರಿ ನಮ್ ಲಿಸ್ಟ್ ತೆಗೆದು ಹೋದ್ರ ಹೆಂಗ್ ಬರ್ತೈತಿ? ಮಡ್ಯಾಗ ಸಿದ್ರನ್ ಮಡ್ಯಾಗ್ರಿ ಮನಿ ಹಾಕಿದೈತ್ರಿ. ಮಕ್ಕಳ ತಗೊಂಡ್ ನೀರಾಗ ನಿಂತವ್ರಿ ನಾವ್ ಮನ್ ಮಳ್ಯಾಗ್ರಿ. ನಮ್ಗೆ ಯಾರು ನ್ಯಾಯ ನ್ಯಾಯ ಕೊಡ್ತಾರಿಲ್ರಿ ಯಾರ? ಅರೆ ಇಲ್ರಿ, ಅಲ್ಲಿ ಲಿಸ್ಟ್ ನಂದ್ರ ನಮ್ ತೆಗ್ದಾರಿ.
ನಿಮ್ ಯಂತ್ರ ಬಂದೈತಿಲ್ರಿ?
ನಮ್ನ ಎಲ್ಲಿ ಬೇಕಾದ್ ಹೋಗಿ ನಿಂದ್ರಸ್ರು ನಾವ್ ನಿಂದಿರ್ತೀವ್ರಿ ಸಾಹೇಬ್ರ.
ಏನ್ರಿ?
ಶಿವಲೀಲ ಉಮ್ರಾನಿ ರೀ. ಯಾಕಂದ್ರೆ ಸಣ್ಣ ಮಗ ಐತ್ರಿ, ಕಾಲ್ ಅಲ್ಪ ಐತ್ರಿ. ನಮಗ್ ನ್ಯಾಯ ಬೇಕಂದ್ರ ಬೇಕಾರೆ.
ಶಾಂತಿ ಇದ್ರಿ ಅಂದ್ರೆ ಎಲ್ಲ ಕೆಲಸ ನಿಮಗೆ ಪ್ರಶ್ನೆನೂ ಇರ್ತದ, ಉತ್ತರನೂ ಇರ್ತದ. ಅದಕ್ಕೆ ದಯಮಾಡಿ ತಾವೆಲ್ಲ ಶಾಂತರಾಗಿ ಈ ಪುರಸಭೆಯ ಮುಖ್ಯಾಧಿಕಾರಿಗಳ ಇದರ ಬಗ್ಗೆ ಸ್ಪಷ್ಟೀಕರಣ ಕೊಡೋರು ಅದಾರ. ಅದಕ್ಕೆ ದಯಮಾಡಿ ಗೊಂದಲ ಮಾಡಕ್ಕೆ ಹೋಗ್ಬೇಡ್ರಿ. ಅವರ ಮಾತುಗಳನ್ನು ತಾವು ಆಲಿಸ್ರಿ ಮತ್ತು ತಮಗೆ ಬೇಕಾದ್ರೆ ಸಭೆಗಳನ್ನು ಮಾಡಿಕೊಡ್ರಿ. ಅದರಲ್ಲಿ ಏನಾಗಿದೆ ಅನ್ನುವಂಥದ್ದು ಮುಖ್ಯಾಧಿಕಾರಿಗಳಿಗೆ ಗೊತ್ತಿದೆ. ಅದಕ್ಕೆ ದಯಮಾಡಿ ಅವರ ಮಾತುಗಳನ್ನು ಶಾಂತತೆಯಿಂದ ಆಲಿಸಬೇಕಂತ ಹೇಳಿ ನಾನು ತಮ್ಮೆಲ್ಲರಿಗೆ ಸೂಚಿಸ್ತೀನಿ.